ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್. ನಾನು ನಿಮ್ಮ ಪ್ರಿಯ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬೀದರ ಜಿಲ್ಲಾ ಘಟಕದ ವತಿಯಿಂದ ಮನವಿ ಮಾಡಿಕೊಳ್ಳೋದೇನಪ್ಪ ಅಂತಂದ್ರೆ, ಮಾನ್ಯ ಆಯುಕ್ತರು ನಗರಸಭೆ ಬೀದರ್ ಅವರು ಮ್ಯೂಟೇಷನ್ ಮಾಡುವಲ್ಲಿ ಅವ್ಯವಹಾರವನ್ನ ಮಾಡ್ತಿದ್ದಾರೆ. ಇನ್ನು ಇವರು ಮ್ಯೂಟೇಷನ್ ಥಂಬ್ ಸ್ಥಾನವನ್ನ ತಮ್ಮ ಮನೆಯಲ್ಲಿ ಇಟ್ಕೊಂಡು ಪ್ರತಿಯೊಂದು ಮ್ಯೂಟೇಷನ್ 30ರಿಂದ 40 ಸಾವಿರ ರೂಪಾಯಿಗಳು ಪಡೆದುಕೊಂಡು ಲಂಚವನ್ನ ಪಡೆಯುತ್ತಿದ್ದಾರೆ ಎಂದು ಜನಸಾಮಾನ್ಯರು ನಮಗೆ ಬಂದು ತಿಳಿಸ್ತಿದ್ದಾರೆ. ಹಾಗೂ ಇದೇ ರೀತಿಯಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುವ ಕೂಲಿ ಕಾರ್ಮಿಕರು, ಪೌರ ಕಾರ್ಮಿಕರು ಇವರಿಗೂ ಕೂಡ ಸುಮಾರು 6 ತಿಂಗಳುಗಳಿಂದ ಸಂಬಳವನ್ನ ಸರಿಯಾದ ಸಮಯಕ್ಕೆ ನೀಡ್ತಿಲ್ಲ. ಹಾಗಾಗಿ ಅವರ ಜೀವನ ನಡೆಸುವುದಕ್ಕೆ ಬಹಳಷ್ಟು ಕಷ್ಟ ಆಗ್ತಿದೆ. ಇದನ್ನು ನಮಗೆ ಬಂದು ಹೇಳಿದಾಗ ನಾವುಗಳು ಪೌರಾಯುಕ್ತರಿಗೆ ಕೇಳಲು ಹೋದಾಗ ಹಾರಿಕೆವಾದಂತಹ ಉತ್ತರ ಕೊಡೋದು ಜೊತೆಗೆ ಕಚೇರಿಯಿಂದ ಹೊರಗಡೆ ಎದ್ದು ಹೋಗ್ತಾರೆ ನೋಡಿ. ಹಾಗೂ STP ISP ರವರಿಗೆ ಬರಬೇಕಾದಂತಹ ಅನುದಾನ ಸರಿಯಾಗಿ ನೀಡ್ತಿಲ್ಲ. ಹಾಗೂ ಅಂಬೇಡ್ಕರ್ ವಸತಿ ನಿಲಯ ಮತ್ತು ಬಸವೇಶ್ವರ ವಸತಿ ನಿಲಯ ಫಲಾನುಭವಿಗಳ ಹೆಸರಿಗೆ GPS number ಬಂದಿರುವಂತಹ ಹಣವನ್ನು ಬಿಡುಗಡೆ ಮಾಡಿಕೊಂಡು ಫಲಾನುಭವಿಗಳಿಗೆ ಮುಟ್ಟಿರುವುದಿಲ್ಲ. ಇನ್ನು ಈ ಹಣವನ್ನು ದುರ್ಬಳಕೆಯಾಗಿರುತ್ತದೆ. ಇನ್ನು ಇದು ಕೂಡ ಸಮಗ್ರವಾಗಿ ತನಿಖೆ ಆಗಬೇಕು. ಹೀಗೆ ಅನೇಕ ಕಡುಬಡ ಜನರಿಗೆ ಯಾವುದೇ ಸರ್ಕಾರದ ಯೋಜನೆಯಡಿಯಲ್ಲಿ ಬರುವಂತಹ ಸೌಲಭ್ಯಗಳು ಸರಿಯಾಗಿ ಮಾಹಿತಿ ನೀಡ್ತಿಲ್ಲ ಹಾಗೂ ಸರ್ಕಾರವು ಇದರಲ್ಲಿ ವಿಫಲವಾಗಿರ್ತಾರೆ. ಅದೇ ರೀತಿಯಾಗಿ ಅನುದಾನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಮಾಡಬೇಕೆಂದು ಸರ್ಕಾರದಿಂದ ನಗರಸಭೆ ಆಯುಕ್ತರಾದ ಸಾಮಾನ್ಯರ ಓಣಿಗಳಲ್ಲಿ ಕಾಮಗಾರಿಗಳನ್ನು ಪರಿಶೀಲನೆ ಮಾಡದೆ ಹಾಗೂ ಯಾವುದೇ ಕ್ರಮ ಕೈಗೊಳ್ಳದೆ ಈ ಕಾಮಗಾರಿಯಲ್ಲಿ ಇವರು ಕೂಡ ಶಾಮೀಲಾಗಿರುವುದು ಕಂಡು ಬರ್ತಿದೆ ನೋಡಿ. ಇನ್ನು ಕಾಮಗಾರಿ ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಹಾಗೂ ಅದೇ ರೀತಿಯಾಗಿ ಸುಮಾರು ವರ್ಷ ಟೆಂಡರ್ ಆಗಲಾರದೆ ಇದು ಬೇರೆಯವರ ಹೆಸರಿಗಿದೆ. ಇನ್ನು ಮಳಿಗೆಗಳನ್ನ ಇಲ್ಲಿಯವರೆಗೆ ಟೆಂಡರ್ ಮಾಡಲಾರ್ದ ನಿರ್ಲಕ್ಷ್ಯತನ ತೋರ್ತಿರುವಂತಹ ಅಧಿಕಾರಿಗಳಿವರಾಗಿರ್ತಾರೆ. ಇನ್ನು ಇದನ್ನ ಸೂಕ್ತವಾಗಿ ಪರಿಗಣಿಸಿ ಟೆಂಡರ್ ಕರೆದು ಯಾರು ಅರ್ಹ ವ್ಯಕ್ತಿಗಳು ಆಗಿರುವರು ಅವರ ಹೆಸರಿಗೆ ಟೆಂಡರ್ ಮೂಲಕ ಕೊಡಬೇಕೆಂದು ಆಗ್ರಹಿಸ್ತೇವೆ. ಇನ್ನು ನಾವು ಪೌರಾಯುಕ್ತರು ಟೆಂಡರ್ ಯಾವಾಗ ಮಾಡ್ತೀರಿ ಸರ್ ಅಂತ ಕೇಳಿದ್ರೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಒತ್ತಾಯಿಸ್ತೇವೆ ಅಂತ ಉಮೇಶ್ ಕುಮಾರ್ ಸ್ವಾರಳಿಕರ್, ವಿಭಾಗೀಯ ಸಂಚಾಲಕರು ಅಂಬೇಡ್ಕರ್ ಪಿ ಬೌದ್ಧ, ಜಿಲ್ಲಾ ಸಂಘಟನಾ ಸಂಚಾಲಕರು ವಿಶಾಲ್ ಹುನ್ನಾ, ಗೌತಮ್ ದೇಶಪಾಂಡೆ, ಪ್ರವೀಣ್ ಸೋಡಾ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟಾಚಾರಿ ನಗರಸಭೆ ಅಧಿಕಾರಿ ಶಿವರಾಜ್ ರಾಠೋಡನಿಗೆ, ಶಿವರಾಜ್ ರಾಠೋಡನಿಗೆ, ನಗರಸಭೆ ಅಧಿಕಾರಿ ಶಿವರಾಜ್ ರಾಠೋಡನಿಗೆ, ನಗರಸಭೆ ಅಧಿಕಾರಿ ಶಿವರಾಜ್ ರಾಠೋಡನಿಗೆ. तुम आगे बढ़ो, हम तुम्हारे साथ हैं। तुम आगे बढ़ो, हम तुम्हारे साथ हैं। ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನಗರಸಭೆ ಅಧಿಕಾರಿ ಶಿವರಾಜ್ ರಾಠೋಡನಿಗೆ, ನಗರಸಭೆ ಅಧಿಕಾರಿ ಶಿವರಾಜ್ ರಾಠೋಡನಿಗೆ ಬೇಕೇ ಬೇಕು, ಬೇಕೇ ಬೇಕು. ಅದಕ್ಕೆ ಮೇನ್ ಕಾರಣ ಆಗಿರ್ತಕ್ಕಂಥ ಬೀದರ್ ನಗರಸಭೆ ಅಧಿಕಾರಿ ಶಿವರಾಜ್ ರಾಠೋಡ್ ಅಂತಕ್ಕಂಥ ಒಬ್ಬ ನಾಲಾಯಕ್ ಅಧಿಕಾರಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಏನ್ ಸರ್ಕಾರದಿಂದ ಬರ್ತಕ್ಕಂಥ ಹಣನ ಯಾವ ತರ ಲೂಟಿ ಮಾಡ್ಬೇಕು ಅಂತಕ್ಕಂಥ ಸ್ಕೆಚ್ ಬಹಳ ನಿಪುಣರು ಕಲ್ಕೊಂಡ್ರೆ ಇವತ್ತಿನ ದಿವಸದಲ್ಲಿ. ಬೀದರ್ ಇರ್ತಕ್ಕಂಥ ಏನ್ ಬಡವರಿಗೆ ಇರ್ತಕ್ಕಂಥದ್ದು ಮನೆಗಳಾಗಿರ್ಬೋದು, ಅಥವಾ ಡಿಸ್ಟ್ರಿಕ್ಟ್ ಖಾತೆಗಳಾಗಿರ್ಬೋದು, ಖಾತೆ ಶಿಕ್ಷಣ ಆಗಿರ್ಬೋದು, ಮಾಮೂಲಿ ಒಂದು ಬರ್ತ್ ಸರ್ಟಿಫಿಕೇಟ್ ಬೇಕಾದ್ರೂ 100 ರೂಪಾಯಿದಿಂದ ಇವ್ರದ್ದೊಂದು ಸ್ಕೆಚ್ ಪ್ಲಾನಿಂಗ್ ಎಸ್ ಮಾಡ್ಯಾರ. ಅವ್ರ ಕೈ ಕೆಳ ಬಿಳಿ ಬೀದಿ ಬದಿ ವ್ಯಾಪಾರಿಗಳು ಹಣ ವಸೂಲಿ ಮಾಡ್ತಾರೆ, ಡಿಸ್ಟ್ರಿಕ್ಟ್ ಖಾತೆ ಮಾಡ್ಬೇಕಂದ್ರೆ ಹಣ ವಸೂಲಿ ಮಾಡ್ತಾರೆ, ಯಾರಿಗೆ ಕೆಲಸ ತಗೋಬೇಕಂದ್ರೆ ಹಣ ವಸೂಲಿ ಮಾಡ್ತಾರೆ. ಇವತ್ತು ಹೇಳ್ತಾರೆ ಅಣ್ಣವ್ರೆ, ಇವತ್ತು ನಿಮ್ಗೆ ಗೊತ್ತಿರ್ಬೇಕು ಹೋರಾಟಗಾರ ಎಲ್ರಿಗೆ ಏನಂತಂದ್ರೆ, ಏನು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಸರ್ಕಾರದ ಮನೆಗಳು ಬರ್ತಾವ, ಏನ್ ಬಡವರು ಇದ್ದಾರೆ, ಜಾಗ ಇದ್ದವ್ರು ಇದ್ದಾರೆ ಅಂದ್ರೆ ಮನೆ ಕಟ್ಕೊಟ್ಟಿ ಅವ್ರ ಸರ್ಕಾರದ ಅನುದಾನ ಬಿಡುಗಡೆ ಮಾಡ್ಬೇಕಂದ್ರೆ ಸುಮಾರು 4 ಲಕ್ಷ ರೂಪಾಯಿ ಅಂತ ಸರ್ಕಾರದ ಅನುದಾನ ಇದೆ. ಆದ್ರೆ ರವಿ ಅಂತಕ್ಕಂಥವನು ಸರ್ಕಾರಿ ಅಧಿಕಾರಿ, ಬಹಳ ದೊಡ್ಡ ಅಧಿಕಾರಿ, ಒಬ್ಬ ಪರ್ಮನೆಂಟ್ ಹುದ್ದೆ ಮೇಲೆ ಇದ್ದಾನೆ ರವಿ ಅಂತಕ್ಕಂಥವನು. ಒಬ್ಬ ಅಧಿಕಾರಿಗೆ ಡೈರೆಕ್ಟ್ ಆಗಿ ಒಬ್ಬ ಕನೆಕ್ಷನ್ ಇರ್ತಕ್ಕಂಥವ್ನು ನಿಂತಿದ್ರೆ ಅದು ರವಿ. ಸ್ಲಮ್ ಬೋರ್ಡ್ ಮನೆಗಳಲ್ಲಿ ಮತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆಗಳಲ್ಲಿ ಮತ್ತೆ ಇಲ್ಲಿ ಹೆಣ್ಮಕ್ಳು ಸಾಲ ಕೊಡ್ತಾರ, ಆಟೋ ಕೊಡ್ತಾರ, ಇಂಥದ್ರೆಲ್ಲ ಭ್ರಷ್ಟಾಚಾರ ತುಂಬ ತುಳುಕ್ತದ್ರು ಕೂಡ ಅಧಿಕಾರಿಗಳು ಇಷ್ಟೆಲ್ಲ ಕಣ್ಣು ನೋಡ್ಕೊಂಡು ಬರ್ತಕ್ಕಂಥ ಕಮಿಷನ್ ಪ್ರತಿದಿನ ರಾತ್ರಿ ಅವ್ರ ಮನೆ ತಗೋದಂತ ಕೆಲಸ ಮಾಡ್ತಾರೆ. ಈ ಶಿವರಾಜ್ ರಾಠೋಡ್ ಅಂತ ಅಧಿಕಾರಿ ಏನೇ ಕೇಳಕ್ ಗರ್ವುದು, ಡಿಮ್ಯಾಂಡು, ತಮಾಕು, ಮೋತಬಾರಿ ಅಂತಕ್ಕಂಥ ಈ ಶಿವರಾಜ್ ರಾಠೋಡು ನಮ್ಮ ಬೀದರಲ್ಲಿ ನಾರಾಡ್ತಾ ಇದ್ದಾರೆ. ಇಂಥ ಅಧಿಕಾರಿಗಳಿಗೆ ಆದಷ್ಟು ಬೇಗ ಕುರ್ಜಿನ ಕೆತ್ತ ಕೊಡಿಸ್ಬೇಕು, ಬೀದರಿಂದ ಓಡ್ಸಾಕ್ಬೇಕು ಅವರಿಗೆ. ಇಂಥ ನಾಲ್ಕು ಅಧಿಕಾರಿಗಳಿಗೆ ಇನ್ನೊಂದ್ಸಲ ನಮ್ಮ ಬೀದರ್ ಜಿಲ್ಲೆಗೆ ಬರ್ತಕ್ಕಂಥ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ ಈ ಮುಖಾಂತರ ಅವರಿಗೆ ಎಚ್ಚರಿಸ್ತಿದ್ದೇನೆ ನಾನು. ಈ ಕೇವಲ ಹೋರಾಟ ಇಲ್ಲ, ಇದು ಕೇವಲ ಎಚ್ಚರಿಕೆ. ಏನ್ ಹೇಳ್ತಾರಲ್ಲ, ಖಾಲಿ ಟೈಲರ್ ಇದು, ಪಿಕ್ಚರ್ ಇನ್ನ ಬಾಕಿ ಇದೆ. ಆ ಮಾಡೋವರಿಗೆ ಹೋರಾಟವಾಗಿ ನಿರಂತರವಾಗಿ ಇರುತ್ತೆ ಅಂತ ಹೇಳ್ತಾ ಎಚ್ಚರಿಸ್ತಾ ಈ ಮಾತು ವಿರಾಮ ನೀಡ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಒಂದು ಪ್ರತಿಭಟನೆ ಮಾಡುವ ಮೂಲಕ ನಗರದಲ್ಲಿ ಏನು ಪೌರಾಯುಕ್ತರಾದಂಥ ಶಿವರಾಜ್ ರಾಠೋಡ್ ಅನ್ನೋರು
ಅಣ್ಣ ಬಗ್ಗು.
ಏನು ಯಾವತ್ತಿನಿಂದ ಇಲಾಖೆಯಲ್ಲಿ ಸೇವೆ ಸಲ್ಲಿಸಬೇಕು ಅಂತ ಬಂದಿದಾರೋ ಇಲ್ಲಿನ ಮಟ್ಟಿಗೂ ಕೂಡ ಅವರ ಸೇವೆ ಯಾವ ರೀತಿ ಇದೆ ಅಂದ್ರೆ, ಒಂದು ಬಡ ಜನರ ಅಧಿಕಾರಿ ಅಲ್ಲ, ಶ್ರೀಮಂತರ ಅಧಿಕಾರಿ ಅಂತ ನಾವು ರಾಜ್ಯ ರೋಷವಾಗಿ ಹೇಳಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಾವು ನೋಡ್ತಾ ಬರ್ತಾ ಇದ್ದೀವಿ, 1.5 ವರ್ಷದಿಂದ ಇದೇ ಅಧಿಕಾರಿ ರಾಠೋಡ್ ಅನ್ನೋರು ಸುಮಾರು ಮನವಿಗಳ ಮುಖಾಂತರ ನಗರದ ಅಭಿವೃದ್ಧಿ ಸಲುವಾಗಿ ನಾವು ಮುಖಂಡರುಗಳು ಹೋಗಿ ಸುಮಾರು ಸಲ ಮನವಿ ಮಾಡಿದಾಗ ಹ್ಞೂ ಅಂತ ಹೇಳ್ತಾರೆ, ಯಾವುದೂ ಕೆಲಸಗಳನ್ನ ಮಾಡ್ತಾ ಇಲ್ಲ. ಉದಾಹರಣೆಗೆ ಇಲ್ಲಿ 300ಕ್ಕೂ ಮೇಲ್ಪಟ್ಟಿ ಒಂದು ಮಾರಾಟ ಮಳಿಗೆಗಳಿದ್ದಾವೆ. ಸುಮಾರು 6 ವರ್ಷದಿಂದ ಟೆಂಡರ್ ಕರಿಲಾರ್ದೇನೆ ಅದರದ್ದು ಬಂದಂತ ಹಣ ವಸೂಲಿ ಮಾಡಿಕೊಂಡು ಇವರು ಯಾರಿಗೂ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಕೈ ಹಾಕಿ ಅದು ಯಾವುದೂ ಲೆಕ್ಕಪತ್ರ ಕೊಡ್ಲಾರ್ದೇನೆ ರಾಜ್ಯ ರೋಷವಾಗಿ 1.5 ವರ್ಷದಿಂದ ನಾವು ನೋಡ್ತಾ ಬರ್ತಾ ಇದ್ದೇವೆ, ಟೆಂಡರ್ ಮಾಡ್ರಿ ಅಂತ ಹಾರಿಕೆವಾದಂತ ಉತ್ತರ ಕೊಡ್ತಾರೆ. ಕೇಳಲು ಹೋದಾಗ ಹೇಳ್ತಾರೆ, ನೀವು ಲಿಖಿತ ರೂಪದಲ್ಲಿ ಕೊಡೆ, ನಾವು ಉತ್ತರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇದನ್ನ ಯಾವುದರ ಮಟ್ಟಿಗೆ ಸರಿ, ಆ ಅಧಿಕಾರಿಗೆ ನಾಚಿಕೆ ಆಗಬೇಕು ಅಂತಕ್ಕಂಥದನ್ನ ನಾವು ಹೇಳಬೇಕು. ಎರಡನೇದು, ಸುಮಾರು ವರ್ಷದಿಂದ ಯಾವ್ಯಾವ ಯೋಜನೆಗಳನ್ನ ಡಾಕ್ಟರ್ BR Ambedkar ವಸತಿ ನಿಲಯದಿರ್ಬೋದು, ಬಸವ ಯೋಜನೆ ಇರ್ಬೋದು, ಇಂಥ ಸ್ಕೀಮಲ್ಲಿ ಬಂದಂತ ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಇವರು ಯಾವ ರೀತಿ ಬಳಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಫಲಾನುಭವಿಗಳು ಸುಮಾರು ವರ್ಷಗಳಿಂದ ಓಡಾಡ್ತಾ ಇದ್ದಾರೆ. ಇವ್ರಿಗೆ ಕೇಳಿದಾಗ ಇವ್ರು ಮಾತಾಡ್ತಾರೆ, ಯಾವ ರೀತಿ ಮಾತಾಡ್ತಾರೆ ಅಂದ್ರೆ, ಮೇಲಿಂದ ಸರ್ಕಾರದಿಂದ ಬಂದಂತ ಅನುದಾನ ಖರ್ಚಾಗಿದೆ, ಬೇರೆ ಸ್ಕೀಮಿಗೆ ಡೈವರ್ಟ್ ಮಾಡಿದೀವಿ, ಇದನ್ನ ಬಂದ ತಕ್ಷಣ ನಾವು ನಿಮ್ಗೆ ಕೊಡ್ತೀವಿ ಅಂತಕ್ಕಂಥದ್ದು ಮಾತಾಡ್ತಾರೆ. ಎಷ್ಟು ಮಟ್ಟಿಗೆ ಸರಿ ಅಂತ ಇವತ್ತು ನಾವು ಭಾವಿಸ್ಬೇಕಾಗ್ತದೆ. ಯಾಕಂದ್ರೆ ಬಂದಂತ ಅನುದಾನ ಅಂಬೇಡ್ಕರ್ ಯೋಜನೆಯಲ್ಲಿ ಬಂದಂಥದ್ದು, ಬಸವ ಯೋಜನೆಯಲ್ಲಿ, ಆ ವಸತಿ ನಿಲಯದಲ್ಲಿ ಬಂದಂತ ಅನುದಾನ ಬೇರೆ ಸ್ಕೀಮಿಗೆ ವರ್ಗಾವಣೆ ಮಾಡ್ತೀವಿ ಅಂದ್ರೆ ಇದು ಯಾವ ಮಟ್ಟಿಗೆ ಸರಿ ಅಂತಕ್ಕಂಥದನ್ನ ನಾವಿವತ್ತು ಜನಸಾಮಾನ್ಯರ ಪ್ರಶ್ನೆ ಮಾಡ್ಬೇಕಾಗ್ತದೆ. ಇವತ್ತು ನಾವು ಯಾರು ಪ್ರತಿಭಟನೆ ಮಾಡ್ಬೇಕಾದ್ರೆ ನಮ್ಮ ವೈಯಕ್ತಿಕ ಯಾವುದು ಅಲ್ಲ, ಜನಸಾಮಾನ್ಯರು ಬಂದು ಹೇಳಿದ್ರು. ಒಂದೇ ಮನ್ನಿಂದೆ ಮೀಸ್ ಒಂದು ಎಕ್ಸಾಂಪಲ್ ಆಗಿ ತಗೊಳ್ಬೇಕಾಗ್ತದೆ. ಒಂದು ಕೊಟೇಶನ್ ಮಾಡಬೇಕು ಅಂದ್ರೆ ಇವ್ರು ತಮ್ಮ ಮನೆಯಲ್ಲಿ ಇರ್ತದಂತೆ, ಇವ್ರು ಇಲಾಖೆಯಲ್ಲಿ ತಮ್ಮ ಮಾಡಲ್ಲ, ಮನೆಯಲ್ಲಿ ತಮ್ಮ ಮಾಡ್ತಾರೆ. ಸೀರಿಯಲ್ ನಂಬರ್ ನೋಡ್ತಾರೆ, ಯಾರ್ದಿದು ಸೊ ಅಂಡ್ ಸೊ ರಾಮಣ್ಣ ಶಾಮಣ್ಣ ಅನ್ನೋರು ನೋಡಿ ಇದು ದುಡ್ಡು ಬಂದಿದೆ 30,000 ರಿಂದ 40,000 ರೂಪಾಯಿ, ಇವ್ರ ಕಮಿಷನ್.
ಶಿವರಾಜ್ ರಾಠೋಡ್ ನಗರಸಭೆ ಅಧಿಕಾರಿಗೆ, ಭ್ರಷ್ಟಾಚಾರಿ ಅಧಿಕಾರಿ ನಗರಸಭೆ ಅಧಿಕಾರಿಗೆ.
ಆವಾಜ್ ದೋ! ಜೈ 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 ಭೀಮ್! ಜೈ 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 ಭೀಮ್! ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ, ಉಮೇಶ್ ಚಾನಲ್ ಅವರಿಗೆ, ಉಮೇಶ್ ಚಾನಲ್ ಅವರಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬರಲೇಬೇಕು, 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 ಬರಲೇಬೇಕು. ಭ್ರಷ್ಟಾಧಿಕಾರಿಗಳ ಕುಮ್ಮಕ್ಕು ನೀಡುತ್ತಿರುವ ಜಿಲ್ಲಾಡಳಿತಕ್ಕೆ, ಭ್ರಷ್ಟಾಧಿಕಾರಿಗಳ ಕುಮ್ಮಕ್ಕು ನೀಡುತ್ತಿರುವ ಜಿಲ್ಲಾಡಳಿತಕ್ಕೆ, ರಾಠೋಡ್ ಅವರಿಗೆ.
ಸರ್, ಒಂದು ನಿಮಿಷ ಸರ್. ಮಾನ್ಯ ಜಿಲ್ಲಾಧಿಕಾರಿಗಳು ಬಂದ್ರೆ ಚೆನ್ನಾಗಿತ್ತು, ಅವ್ರ ಗಮನ ಸೆಳಿಬೇಕು ಅಂತಾನೆ ಪ್ರತಿಭಟನೆ ಇದು ಮಾಡಿದ್ದೀವಿ. ನಾವು ಅವ್ರ ಮುಖಾಂತರ ಮನವಿ ಕೊಡೋದಕ್ಕಿಂತ, ನೀವು ಹೋಗಿ ಅವ್ರಿಗೆ ಕೊಡೋದಕ್ಕಿಂತ ನಾವು ಅವರಿಗೆ ನೇರವಾಗಿ ಮನವಿ ಕೊಟ್ಟರೆ ನಮ್ಮ ಸಮಸ್ಯೆ ಏನಿದೆ ಅಂತ ಅವ್ರಿಗೆ ಆಲೋಚನೆ ಮಾಡೋಕ್ಕಾಗ್ತದೆ ಅಂತ. ನಮ್ಮದು ಹೋರಾಟಗಾರರ ಸಮಸ್ಯೆ ಯಾವ ರೀತಿಯಾಗಿದೆ ಅಂದ್ರೆ, ಹೆಂಗೋ ಬರ್ತಾರೆ ಹೆಂಗೋ ಇಲ್ಲ. ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದ್ದೀರಿ. ಜಿಲ್ಲಾಡಳಿತ ನನಗೆ ಗುರ್ತಿದ್ದ ಪ್ರಕಾರ ನೀವು ತಾಳ್ಮೆಯನ್ನ ಅಬ್ಸರ್ವ್ ಮಾಡ್ತಾ ಇದ್ದೀರಿ.
ತಾವು ಏನು ಮನವಿ ಕೊಡ್ತಾ ಇದ್ರಿ, ಡಿ ಸಿ ಅವ್ರಿಗೆ ಗಮನಕ್ಕೆ ತರಬೇಕಾಗಿತ್ತು ಅಂತ ನಾನೇ ಹೋಗಿ ಡಿ ಸಿ ಅವ್ರ ವಿಷಯ ಗಮನಕ್ಕೆ ತರ್ತಾ ಇದ್ದೀನಿ.
ಇದು ಆಕ್ಚುಲ್ ನನ್ನ ಮನಿದು ಯಾವ್ದಾರದ್ದು ಇದು ಅಲ್ಲ, ಇದು ಯಾವುದೋ ಒಂದು ಸಾಮಾಜಿಕ ಒಂದು ಹೋರಾಟ ಮುಖಾಂತರ ಬಂದಾಗ ಜಿಲ್ಲಾಧಿಕಾರಿಗಳು ಒಂದು 2 ನಿಮಿಷ ಬಂದು ನಮ್ಮ ಮನವಿ ಸ್ಪಂದಿಸಲ್ಲ ಅಂದ್ರೆ ಅವ್ರ ಜಿಲ್ಲಾಡಳಿತ ಎದಕ್ಕೆ ಅವರಿಗೆ?
ಈಗ ಇಲ್ಲ, ಈಗ ಅದಕ್ಕೆ ಇಂಡಿವಿಜುವಲ್ ಬಂತಂತಂದ್ರೆ ನಾನೇ ಹೋಗಿ ಮೇಡಮ್ಗೂ ತಿಳಿಸ್ತಾ ಇದ್ದೀನಿ. ಜನರಲ್ ಸ್ಟೇಟ್ದು ನ್ಯಾಷನಲ್ದು ಬಂತು ಅಂತಂದ್ರೆ ಇವತ್ತಿನ ದಿವಸ ಎಲ್ಲ ಮಾರನೇ ದಿವಸ ಕಳಿಸ್ತಾ ಇದ್ದೀನಿ.
ನನಗೆ ಸರ್ ಜಿಲ್ಲಾಧಿಕಾರಿಗಳು ಬಂದ್ರೆ ನಾವು ಅವರಿಗೊಂದು ಅವ್ರ ಗಮನ ಸೆಳಿಬೇಕು ಅನ್ನೋ ದೃಷ್ಟಿಯಿಂದ ನಾವು ಪ್ರತಿಭಟನೆ ಮಾಡ್ಕೊತಾ ಬಂದೀವಿ.
ಮೇಡಮ್
ನಾವು ಸುಮಾರು ನಾವು ಕೊಡ್ತಾ ಇದ್ದೀವಿ ಲೆಟ್ರು, ನಿಷ್ಕಾಳಜಿ ವಹಿಸ್ತಾರೆ ಅಂದ್ರೆ ಇವತ್ತು ನಾವು ಜಿಲ್ಲಾಧಿಕಾರಿಗಳ ವಿರುದ್ಧನೇ ನಾವು ಹೋರಾಟ ಮಾಡ್ಬೇಕಾಗ್ತದೆ.
ಇಲ್ಲ, ಈಗ ನಿಮ್ದು ಇದರಲ್ಲಿ ವಿಷಯ ಏನಿದೆ, ನಾನೇ ಹೋಗಿ ಮೇಡಮ್ ತಿಳಿಸ್ತೀನಿ. ಅದನ್ನ ಏನು ಡೈರೆಕ್ಷನ್ ಬರುತ್ತೋ ಅದ್ರ ಪ್ರಕಾರ ಕ್ರಮ ಜರುಗಿಸಿ ನಿಮಗೂ ಮಾಹಿತಿ ಕೊಡ್ತೀನಿ.
ಎರಡನೇದು, ಯಾವುದೂ ನಿಮ್ಮ ಜಿಲ್ಲಾಡಳಿತದಿಂದ ಹಿಂಬರ ಬರ್ತಾ ಇಲ್ಲ, ಇದು ಬಿ ನೆನಪಿರ್ಲಿ. ನಾವು ನಿಮ್ಮ ವಿರುದ್ಧ ಯಾಕೆ ಅಲ್ಲತ್ತೀವಿ ಇವತ್ತಂದ್ರೆ ಹಿಂಬರ ಬರ್ಬೇಕು ನಮಗೆ, ಏನಾರ ಅದು ರಿಸಲ್ಟ್ ನೀವ್ ಏನ್ ಮಾಡತ್ತೀರಿ ಅಂತಾರ ಬರ್ಬೇಕಲ್ಲ, ಒಂದು ಹಿಂಬರ ಬರಲ್ಲ. ಜಿಲ್ಲಾಡಳಿತ ಇಷ್ಟು ನಿಷ್ಕಾಳಜಿ ವಹಿಸ್ತಾ ಇದೆ.
ಸುಮಾರು ಸರ್ತಿ ಇಲ್ಲ, ನಾನೇ ಸೈನ್ ಮಾಡ್ತಾ ಇದ್ದೀನಿ. ಈಗ ನಾ ಸೈನ್ ಮಾಡಿ ಕೆಳಗಡೆ ಯಾರು ಮೆಮೊರಂಡಮ್ ಕೊಡ್ತಾ ಇದ್ದಾರೆ ನೋಡಿ, ಕಾಪಿನೂ ಕೂಡ ಹಾಕ್ತಾ ಇದಾರೆ, ಅದಕ್ಕೂ ಕೂಡ ಅವ್ರು ಅಡ್ರೆಸ್ ಮಾಡ್ತಾರೆ. ನಾ ಈಗ ಹೋಗಿ ಅವ್ರೇನು ಆರ್ಡರ್ ಇಲ್ಲ.
ನಾನು ಲೋಕಲ್ ಆಡಿಟ್ ಆಫೀಸರು ವಿಷ್ಣು ಅನ್ನೋರ್ ಬಗ್ಗೆ ನಾನು ಅವರಿಗೆ DC ಅವರಿಗೆ ನಾನು ಭೇಟಿಯಾಗಿ ಮನವಿ ಕೊಟ್ಟಿದ್ದೀನಿ. ಅದು ಇನ್ನೂ ರಿಪ್ಲೈ ಇಲ್ಲ, ಒಂದು 15-15 ದಿವಸ ಆಯಿತು. ಸೊ ಯಾರು ನಮಗೆ ಹಿಂಬರ ಕೊಡ್ತಾ ಇದ್ದಾರೆ? ಆ ವಿಷ್ಣು ಅನ್ನೋ ಒಂದು ಎಲ್ಲಾನೇ ಮತ್ತು ನಾನು ಇದು ಹಚ್ಕೊಟ್ಟಿನಿ, ನಾನು ಅದು ಕೂಡ ಕೊಟ್ಟಿಲ್ಲ. ಮತ್ತು ನಮಗೆ ಹಿಂಬರ ಯಾವ್ದು ಬರ್ತಾ ಇದೆ,
ಇನ್ನೊಂದು ವಿಷಯ ಸರ್, ಇನ್ನೊಂದು ವಿಷಯ
ಯಾವ್ದು ಕೊಟ್ಟಿದ್ದಾರೆ ನನಗೆ ಮುಟ್ಟಬೇಕಲ್ಲ ಅದು. ನೀವು ಆಫೀಸಲ್ಲಿ ಇಟ್ಕೊಂಡು ನನಗೆ
ಏನಂತ ಫೈಲ್ ಅಂತ ನೋಡಿದೆ ನಾನು, ಕಾಪಿ ಮತ್ತೆ ಕಾಪಿ ಕಳಿಸ್ತೀನಿ.
ಸರ್, 30 ಜನವರಿ 2023ಕ್ಕೆ ಅಲ್ಕಿದ ಪುರಭವನಕ್ಕೆ ಅಂಬೇಡ್ಕರ್ ಹೆಸರು ಇಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಂದು ಪತ್ರ ಕೊಟ್ಟಿದ್ರು. ಡೈರೆಕ್ಟ್ ನಿಮ್ಮ ಆಫೀಸ್ಗೆ ಒಂದು ಅಡ್ರೆಸ್ಸಿಂಗ್ ಆಗಿತ್ತು, ನಮ್ಮ ಅಡ್ರೆಸ್ಸಿಂಗ್ ಒಂದು ನನಗೊಂದು ಅಡ್ರೆಸ್ಸಿಂಗ್ ಆಗಿತ್ತು. ನಿಮ್ಮ ಆಫೀಸ್ಗೆ ಬಂದು ಇಲ್ಲಿವರೆಗೆ ಸುಮಾರು ಏನಪ್ಪಾ ಅಂತಂದ್ರೆ 8-9 ತಿಂಗಳಾಯ್ತು ಪತ್ರ. ಇಲ್ಲಿವರೆಗೆ ಅದ್ರದ್ದು ಏನೂ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಏನಾಗ್ಬೇಕಂತ ಇಲ್ಲಿವರೆಗಿಲ್ಲ. ನಿಮಗೆ ಏನಾಗ್ಯದ ಅಂತಂದ್ರೆ ಅದು ದಲಿತರದ್ದು ಒಂದು ಯಾವುದೇ ಒಂದು ಸಿಎಂ ಕೊಟ್ಟರು ಆಗ್ತದೆ.
ಇಲ್ಲ, ಇರ್ಲಿ. ಈಗ ನಾವು ಬಂದಿದ್ದ ಮನವಿ ಬಗ್ಗೆ ಮಾತಾಡಿ.
ನನ್ನ ಕಡೆಗೆ ಅದ, ನಾನೇ ತೋರಿಸ್ತೇನೆ ನಿಮಗೆ.
ಈಗ ಗೌತಮರೇ, ಗೌತಮರ ಸರ್, ಈಗ ಸರ್ ನಮ್ದು ಮನವಿ ಸರ್, ನಮ್ಗ ಪೌರಾಯುಕ್ತರು ಏನಿದ್ದಾರೆ ನಗರಸಭೆಯವರು ಅಮಾನತುಗೊಳಿಸಬೇಕು ಅಂತ ಮನವಿ ಇದೆ.
ಇಲ್ಲ, ಒಂದ್ ವಿಷಯ ಎಲ್ಲ ದಲಿತ ವಿಷಯನೇ.
ಇದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸಚಿವರಿಗೆ ಅಂತ ನಾವು ಮಾಡಿದೀವಿ ಅಡ್ರೆಸ್. ಇದು ಇವತ್ತು ಒಂದಿನ ನಾವು ಏನೋ ಎಕ್ಸ್ಕ್ಯೂಸ್ ಮೀಟಿಂಗ್ ಅಲ್ಲಿ ಇದ್ದಾರೆ ಅಂತ ನಾವೆಲ್ಲೋ ಚಲೋ ಅಂತ ನಾವು ಬಿಡ್ತಾ ಇದ್ದೀವಿ. ನೆಕ್ಸ್ಟ್ ಟೈಮು ಅವ್ರಿಗೆ ಇನ್ಸ್ಟ್ರಕ್ಷನ್ ಮಾಡ್ರಿ. ಯಾವುದೇ ಸಭೆ ಕರೀತಾ ಇಲ್ಲ ದಲಿತರ ಬಗ್ಗೆ. ಅವ್ರು ಏನ್ ತಿಳ್ಕೊತಾ ಇದ್ದಾರೋ ನಂಗಂತೂ ಗುರ್ತಿಲ್ಲ ಸರ್. ನಾವು ರೋಡಿಗಿಳಿದು ಅವ್ರ ಖಿಲಾಫ್ ನಾವು ಮಾಡ್ಬೇಕಾಗ್ತದೆ. ಇದು ಎಚ್ಚರ ಅಂತ ಹೇಳಿ, ಇದು ಉಮೇಶ್ ಕುಮಾರ್ ಸಾರಳಿಕರ್ ಎಚ್ಚರ. ಇದು ತಮ್ಮ ಮುಖಾಂತರ ಮನವಿ ಕೊಡ್ತಾ ಇದ್ದೀವಿ.
ಇನ್ನೊಂದು ನೋಡ್ರಿ ಸರ್.
ಇದು
ಇಲ್ಲ, ಬಂದು ಭೇಟಿನೂ ಆಗಿದ್ದೀನಿ ನಾನು.
ಗೌತಮ ಅವರೇ,
ಮನವಿ ಹೋದ್ರಿ ಕೊಡ್ರಿ, ನಾ ಓದ್ತೀನಿ ಕೊಡ್ರಿ.
ಇಲ್ಲ ಇಲ್ಲ ಎಸ್
ಸರ್ ನೋಡಿ ಸರ್, ಈ ಕಡೆ.
ಓಕೆ.
ಇನ್ನೊಂದು ಓದ್ತೀನಿ.
समिति और से आज बहुत बड़ा प्रतिभटना रैली करे गए हैं। इस विषय पर ये सीएमसी के कमिश्नर राठौड़ को ये अमानत करने के वास्ते आज जो प्रोटेस्ट करे हैं, इस प्रोटेस्ट से मान्य जिलाधिकारी से और इनको हमारे मिनिस्टर साहब को लेटर दिया है। ये जो सीएमसी ऑफिस में जो भी एससीपी टीएसपी का योजना हो और वो कौन सा भी टेंडर का विषय का भी हो, उनसे भी इन्हों नॉलेज में रहते हुए भी इन्हों ऐसे लोगों के साथ बिहेवियर कर रहे हैं, कोई कुछ हमारा बिगाड़ नहीं सकते बोले जैसा इन्हों बातें कर रहे हैं। लोगों को जैसा उन्होंने अनएजुकेटेड पर्सन लोग कैसे बात करते हैं ना वैसा कर रहे हैं। कुछ हम लीडर्स लोग जाके उनको मिलकर जो योजना के बारे में जो चर्चा करने बैठे तो उन्होंने अब भी आया बोल के 2 मिनट डीसी बुला रहे, उन्होंने बुला रहे बोल के जो उठ के जाते हैं, ये बहुत हम खंडन करते हैं ये विषय के ऊपर। और ऊपर से जो एसटीपी और आईएसबी स्कीम में जो पैसे जो फंड आया है वो फंड करेक्ट बेनिफिशियरी को नहीं मिल रहा। तो मेरा एक रिक्वेस्ट है ये कमिश्नर को, वो अमाउंट जो पब्लिक को मिलना है वो पब्लिक को ही मिलना है। अब ऑलरेडी इन लोगों का जो मुद्दा मेन है एससीपी टीएसपी का जो भी जो फंडिंग आता है वो सीएमसी एरिया में काम करना, मतलब इनके जो 35 वार्ड है उसमें विशेष अनुदान क्या है फंडिंग, तो एससीपी बोले तो पिछड़े लोगों के गली में काम होना, तो इनके काम क्या है? बड़े लोग जो जनरल लोग पैकी रहते हैं, उनके एरिया में जो काम करते हैं ना, हम इसको बहुत बहुत खंडन करते हुए आज के इसमें ये प्रोटेस्ट एक सैंपल ये है। और आने वाले दिन को उनको अगर सस्पेंड नहीं करे तो हमारा होराट क्या रहता है वो माध्यम के ऊपर मैं बोल सकता हूँ। ಉಮೇಶ್ ಕುಮಾರ್. ಈ ಪೌರಾಯುಕ್ತರಾದಂಥ ಅಧಿಕಾರಿಯನ್ನ ಕೂಡಲೇ ಅಮಾನತುಗೊಳಿಸಬೇಕು ಅಂತ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬಹಳ ತೀವ್ರವಾಗಿ ಒಂದು ಪ್ರತಿಭಟನೆ ಮೂಲಕ ಒಂದು ಮಂತ್ರಿಯವರಿಗೆ, ಪೌರಾಡಳಿತ ಮಂತ್ರಿಗೆ ಮನವಿ ಮಾಡಿದ್ದೇವೆ. ಯಾಕಂದ್ರೆ ಇವರು ಒಂದು ಭ್ರಷ್ಟತ ಅಧಿಕಾರಿ, ಒಂದು ಭ್ರಷ್ಟತೆಯಲ್ಲಿ ತುಳುಕಿ ತೇಲಾಡ್ತಾ ಇರೋಂಥ ನಾಲಾಯಕ ಅಧಿಕಾರಿಯನ್ನ ಕೂಡಲೇ ಅಮಾನತಾಗಬೇಕು ಅಂತ ಯಾಕೆ ಒತ್ತಾಯ ಮಾಡ್ತಾ ಇದ್ದೀವಿ ಅಂದ್ರೆ, ಇವತ್ತು ನಾವು ನೋಡ್ತಾ ಬರ್ತಾ ಇದ್ದೀವಿ, ಸುಮಾರು ಇವರು ಬಂದಾಗಿನಿಂದ ಯಾವುದೇ ಒಂದು ಕ್ಷೇಮಾಭಿವೃದ್ಧಿಯಲ್ಲಿ ಅಥವಾ ಹೊರಗುತ್ತಿಗೆ ಆಧಾರದ ಮೇಲೆ ನೌಕರಿ ಮಾಡ್ತಕ್ಕಂಥ ಒಂದು ಲೇಬರ್ಸ್ಗಳ ಒಂದು ಸ್ಯಾಲ್ರಿ ಕೂಡ ಆರಾರು ಎಂಟೆಂಟು ತಿಂಗಳು ಕಾಯ್ಬೇಕಂತ ಪರಿಸ್ಥಿತಿ ಬಂದಿದೆ. ಅದ್ರ ಜೊತೆಗೆ ಒಂದು ಟೆಂಡರ್ ವಿಷಯ ಅಂತ ಬಂದಾಗ ಸುಮಾರು ವರ್ಷದಿಂದ 6-7 ವರ್ಷದಿಂದ ಯಾವುದೇ ಮಳಿಗೆಗಳ ಟೆಂಡರ್ ಆಗಿಲ್ಲ. ಕೇಳಕ್ ಹೋದಾಗ ಹಾರಿಕೆವಾದಂಥ ಉತ್ತರ ಕೊಡ್ತಾರೆ. ಇಂಥ ನಾಲಾಯಕ ಅಧಿಕಾರಿಗಳ ಯಾರ ಜವಾಬ್ದಾರಿ ಇದೆ? ಜನರ ಸಮಸ್ಯೆ, ಜನರ ಭಾವನೆ ಜೊತೆ ಇವ್ರೇನ್ ಚೆಲ್ಲಾಟ ಆಡ್ತಾ ಇದ್ದಾರಲ್ಲ, ಇಂಥ ಅಧಿಕಾರಿಗಳಿಗೆ ಜನ ಪಾಠ ಕಲಿಸ್ಬೇಕಾಗ್ತದೆ. ಅದ್ರ ಕಡೆಯಿಂದ ಇವತ್ತು ಅವರಿಗೆ ಅಮಾನತ್ ಮಾಡದೇ ಇದ್ದ ಪಕ್ಷದಲ್ಲಿ ನಾವುಗಳು ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ಯಾಕಂದ್ರೆ ಇವತ್ತು STP ISB ಯೋಜನೆಯಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಬಂದ್ರು ಒಂದೇ ಫಲಾನುಭವಿ ಕರೆಕ್ಟಾಗಿ ಬಳಕೆ ಆಗಲ್ಲ. ಇವೆಲ್ಲ ಯಾರು ಹೊಣೆಯರು? ಇವನ ಅಧಿಕಾರಿ ಹೊಣೆ ಆಗಿರ್ತಾನೆ. ಇವನಿಗೆ ಕೇಳಕ್ ಹೋದಾಗ ನನ್ನ ಹಿಂದೆ ಇನ್ಫ್ಲೂಯೆನ್ಸ್ ಇದೆ ಅಂತಕ್ಕಂಥದ್ದು ಒಂದು ಮಾತಾಡ್ತಾನೆ. ಇದು ತಪ್ಪಾಗಿರ್ತದೆ. ಜನಸಾಮಾನ್ಯರ ಒಂದು ನೋವನ್ನ, ಜನಸಾಮಾನ್ಯರ ಕೂಗನ್ನ ಇವನು ಕೇಳಬೇಕು. ಕೇಳಿದಾಗ ಮಾತ್ರ ಅಧಿಕಾರಿ ಅಂತ ನಾವು ಸ್ಪಂದಿಸಬೇಕಾಗ್ತದೆ. ಎರಡನೇದು, ನಾವು ಸುಮಾರು ಸಲ ಹೇಳ್ಕೊತಾ ಬರ್ತಾ ಇದ್ದಿದ್ದೆವು. ಏನಪ್ಪಾ ಅಂದ್ರೆ, ಇವತ್ತ SCP TSP ಏನು ಕಾಮಗಾರಿ ಇದ್ದಾವೆ, ಅವು ಅಭಿವೃದ್ಧಿ ಕಾಮಗಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಓಣಿಯಲ್ಲಾಗಬೇಕು ಅಂತ ಇರ್ತದೆ ಸರ್ಕಾರದ ನಿಯಮ. ಆದರೆ ಇವರು ಯಾರು ಸರ್ಕಾರದೋ ಜಿಲ್ಲಾಡಳಿತದೋ ಮಂತ್ರಿಗಳ ಕೈಗೊಂಬೆಯಾಗಿ ಇವ್ರು ಯಾವ ರೀತಿ ಮಾಡ್ತಾರೆ, ಜನಸಾಮಾನ್ಯರ ದುಡ್ಡು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಓಣಿ ಬಿಟ್ಟು ಸಾಮಾನ್ಯ ಓಣಿಗಳಲ್ಲಿ ಮಾಡಿದ ಉದಾಹರಣೆ ಡಾಕ್ಯುಮೆಂಟ್ಸ್ ನಂಬರ್ ಇದ್ದಾವೆ. ಸೊ ಇವೆಲ್ಲ ಪರಿಗಣಿಸಿ ಇವು ಮುಂದೆ ಬರೋ ದಿನದಲ್ಲಿ ಎಲ್ಲ ಸರಿಪಡಿಸ್ಕೊಂಡು ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ಅವರಿಗೆ ಅಮಾನತ್ ಆದೇಶವನ್ನು ಹೊರಡಿಸಿ ನಮ್ಮ ಹೋರಾಟಗಾರರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ಇವತ್ತ ಈ ಮನವಿ ಮುಖಾಂತರ, ಮೀಡಿಯಾ ಮುಖಾಂತರ ನಾನು ಒತ್ತಾಯಿಸ್ತೇನೆ. ಉಮೇಶ್ ಕುಮಾರ್ ಸೊರಳ್ಳಿಕರ್, ವಿಭಾಗೀಯ ಸಂಚಾಲಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ.